ಎತ್ತ ಬೇಡ ನೀವು ಅಜ್ಜಿ ತೊಂಬ ಇಲ್ಲಿ ನೋಡ್ರಿ ಸ್ವೀಟು. ನೀವು ಹೊಟ್ಟೆಗಿದ್ದ ಯಾವ ಬುಕ್ಕ ಓದಿ ಪಪ್ಪ? ಸೀರೆ, jewellery. Hey guys, welcome back to Mr and Mrs Sai YouTube channel. ಇವತ್ತು ಭಾಳ ನಗಾಕೋತೀನಿ, ಭಾಳ ಖುಷಿ ಕಾಣ್ಸಾಕೋತೀನಿ ಅನ್ಸುತ್ತೆ. ನಿಮಗೂ ಹಾಗೆ ಅನ್ಸಾಕತ್ತಿರ್ಬೋದು. ಯಾಕಂದ್ರೆ ನಮ್ಮ ಒಬ್ರು ಅಕ್ಕ ಬಂದಿದ್ರು, ನಮ್ಮ ಸಬ್ಸ್ಕ್ರೈಬರ್ ಅಂತವರು, ನಮ್ಮ ವೀಡಿಯೋಸ ನೋಡ್ತಾ ಇರ್ತಾರೆ. ಸೊ ಅವ್ರು ಬಂದಿದ್ದು ದೊಡ್ಡ ಖುಷಿ. ಆಮೇಲೆ ಅವರು ಇನ್ನೊಂದು ಏನು ಮಾಡಿಬಿಟ್ಟಾರಂದ್ರೆ ನಮಗೆ ಭಾಳ ವಜ್ಜೆ ಮಾಡಿಬಿಟ್ಟಾರ. ನಿಜವಾಗ್ಲೂ ಬಂದಾರ ಮಾತಾಡ್ಸಕ್ಕೆ ಸುಂತಾಗ, ಸುಂತಾಂದು ಸ್ವಲ್ಪ ಹೆಂಗದಾಳ, ಆರಾಮಿದಾಳ ಇಲ್ಲ ಅಂಥೇಳಿ ಮಾತಾಡ್ಸಕ್ಕೆ ಬಂದ್ರು ಅವರು. ಏನು ಮಾತಾಡ್ಬೇಕು ಗೊತ್ತಾಗೋಲ್ದು. ಅವ್ರು ಏನೇನು ತಂದಾರಂತ ನಿಮ್ಗೆ ತೋರಿಸಿದ್ರೆ ನಮಗಂತೂ ಶಾಕ್ ಆಗೈತಿ.
ನಮ್ ಥರ ಇಲ್ಲ.
ನಾವು ತೋರ್ಸಬೇಕು, ತಾವು ತೋರಿಸ್ಲಾರ್ದು ಇರೋಕ್ಕಾಗಲ್ಲ. ಯಾಕಂದ್ರೆ ಅವ್ರು ಇಷ್ಟೆಲ್ಲ ಮಾಡ್ಯಾರಂದ್ರೆ ನಾ ಹೇಳ್ಬೇಕದನ್ನ, ನಾ ಹೇಳಿದ್ರೆ ನನಗೆ ಸಮಾಧಾನ ಆಗುತ್ತೆ. ನನಗೆ ಗೊತ್ತಿಲ್ಲ, ಒಟ್ಟು ಹೇಳ್ತೀನಿ ನಾನು. ಸುಂಟ ಒಂದೊಂದು ಒಂದೊಂದು ತೋರಿಸ್ಕೊತ ಹೋಗ್ಕಾಳ. ನೀವು ಒಂದು ಒಂದೊಂದು ಫಸ್ಟ್ ಐಸ್ ನೋಡ್ರಿ, ಇಷ್ಟೆಲ್ಲ ನಮ್ಮ ಸಂಬಂಧ ಅಂತೇಳಿ ಇಷ್ಟೆಲ್ಲ ಅವರೇ ತಂದಾರ.
ಫಸ್ಟ್ ತೋರಿಸ್ಬಿಡು ನೋಡ್ರಿ. ಇಷ್ಟೆಲ್ಲ ಇವೆಲ್ಲ ಅವರೇ ತಂದಿದ್ದ ನಮ್ಮ ಸಂಬಂಧ ಅಂತ. ನನಗಂತೂ ಭಾಳ ಖುಷಿ, ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗಲಿಲ್ಲ.
ಎಷ್ಟು ಏನು ಮಾತಾಡ್ಬೇಕು ಗೊತ್ತಿಲ್ಲ. ನಿಜವಾಗ್ಲೂ ನಮ್ಮ ರಿಲೇಟಿವ್ಸ್ ಒಳಗಾಗಲಿ, ನಮ್ಮ ಇದು ಇದ್ದವ್ರು ನಮ್ಮ ರಿಲೇಟಿವ್ಸ ಮಾಡಂಗಿಲ್ಲ ಇಂಥ ಪರಿ. ನಮ್ಗೆ ಯಾರು ಇದು ಮಾಡ್ಬೇಕು, ಬಟ್ ಇಷ್ಟು ಮಾತು ಬರಂಗಿಲ್ಲ. ತೋರಿಸು ಅಂತ ಮೊದಲು ಹೇಳ್ತೀನಿ ಏನೇನು ತೋರ್ಸು.
ಫಸ್ಟ್ ಇದು ಪ್ರಸಾದ ತಂದಾರ, ತಿರುಪತಿಗೆ ಹೋಗಿದ್ರಂತ.
ಫಸ್ಟ್ ತಿರುಪತಿ ಹೋಗಿದ್ರಂತ, ತಿರುಪತಿ ಲಡ್ಡು ಪ್ರಸಾದ ಕಣ್ಣಿಗೆ ಹೊತ್ಕೊಂಡು ಇಲ್ಲಿ ಇಡಾಕತ್ತೀನಿ ಸಪ್ರೇಟ.
ಅಲ್ಲಿ ಮ್ಯಾಗ ಇಟ್ಬಿಡ. ಚಾಕ್ಲೇಟ್.
ಆಮೇಲೆ ಸುಂಟಾರ ಸಂಬಂಧ ಚಾಕ್ಲೇಟ್ ತಂದಾರೆ, ಎರಡು ಡೈರಿ ಮಿಲ್ಕ್ ಚಾಕ್ಲೇಟು. ಓಕೆ.
ಆಮೇಲೆ ನನಗೆ ಚಿತ್ರ ತೆಗಿಯಕ್ಕೆ
ಆಮೇಲೆ ಚಿತ್ರ ತೆಗೆದು ಭಾಳ ಇಷ್ಟ ಐತಿ ಅಂತ ಡ್ರಾಯಿಂಗ್ ಬುಕ್ ವಿತ್
ಬುಕ್ಕು, ಇದು ಪೆನ್ಸಿಲು, ರಬ್ಬರು, ಸ್ಕೇಲ್, ಇದು ಕಲರ್ ಪೆನ್ಸಿಲ್.
ಹಾಂ ಇಷ್ಟೆಲ್ಲ ತಂದಾರ. ಇನ್ನೂ ತಡ್ರಿ, ಇನ್ನೂ ನೋಡ್ರಿ ನೀವು.
ಗಾಬ್ರಿ ನೋಡಿದ್ರೆ. ಇದು ಉಪ್ಪಿನಕಾಯಿ.
ಆಮೇಲೆ ಉಪ್ಪಿನಕಾಯಿ ಅವ್ರ ಕೈಯಾರೆ ಮಾಡಿದಂಥ ಉಪ್ಪಿನಕಾಯಿ. ಏನು ಬೆಕ್ಕೇನು? ಹಾಂ, ಏನೋ ಬಿತ್ತ.
ಏನ ಜಾಪ ಅಂಗಡಿಯಾಗ ಮಾಡಿದ ಉಪ್ಪಿನಕಾಯಿ ತಿನ್ಬೇಡ್ರಿ, ಮನೇಲಿ ತಿನ್ರಿ.
ಇದು ಅವ್ರ ಕೈ ತಿನ್ಬೇಡ್ರಿ, ಮನ್ಯಾಗ ಮಾಡ್ಕೊಂಬಂದೀವಿ ಅಂತೇಳಿ ಕೊಟ್ಟಾರ ಇದನ್ನು. ಮನ್ಯಾಗ ಮಾಡಿದ ಉಪ್ಪಿನಕಾಯಿ. ಆಮೇಲೆ ಬಿಸ್ಕೆಟ್ಸು ಒಂದು ಸ್ವಲ್ಪ, Good Day biscuit, salt biscuit, Marigold. Okay, next ಹಣ್ಣು, ಕಿವಿ ಹಣ್ಣು, ಕಿವಿ ಹಣ್ಣು, ಕಿವಿ ಹಣ್ಣು.
ಕಿವಿ. ಹಾಂ,
ಆಮೇಲೆ ಡ್ರೈ ಫ್ರೂಟ್ಸು, ಬಾದಾಮಿ ಡ್ರೈ ಫ್ರೂಟ್ಸು, ಕಾಜು, ಮಣುಕ, ಒಣ ದ್ರಾಕ್ಷಿ,
ಇದೊಂದು ಹಾಟ್ ಬಾಟಲ್ ತಂದು ಕೊಟ್ಟಾರ.
ಒಂದು ಹಾಟ್ ಬಾಟಲ್ ಬಿಸಿ ನೀರ ಕುಡೀರಿ ನೀವು.
ಸುನಿತಾ ಸ್ವಂತ ಅಕ್ಕ ಇದ್ರು ಇಷ್ಟು ಮಾಡ್ತಿದ್ರಿಲ್ಲ ಗೊತ್ತಿಲ್ಲ, ಬಟ್ ನಾನು ಏನು ಮಾತಾಡ್ಬೇಕು ಗೊತ್ತಾಗವಲ್ದು. ಇಷ್ಟೆಲ್ಲ ಕೇರ್ ತೊಗೊಂಡಾರ ಅವರು. ಆಮೇಲೆ ಇವು ಡ್ರೈ ಫ್ರೂಟ್ಸ್ ಹಾಕಿಡಾಕ
ಇವು ಬಾಕ್ಸ್, ಏನಾರ ಏರ್ ಹೋಗಲ್ಲ ಅಂತಿದ್ರೊಳಗ.
ಏರ್ ಹೋಗಲ್ಲ ಅಂತೇಳಿ. ಬಟ್ ಅವ್ರದ್ದು ವಿಡಿಯೋ ಮಾಡಬೇಕು ಅಂದ್ಕೊಂಡೆ, ಬಟ್ ಅವರು ನನ್ನೆಲ್ಲ ಆ ಥರ ಇಷ್ಟಪಡಲ್ಲ ಪಾಪ ಅವರು. ನಾವು ಕೊಟ್ಟಿವಿ ಅಂತೇಳಿ ಆ ಥರ ಅನ್ಕೋಬಾರ್ದು, ಕಾಣದ ಕೈ ಅಂತಾರಲ್ಲ ಆ ಥರ ಇದ್ದವರು. ಬಟ್ ನಾವು ಈ ಅವ್ರು ಕೊಟ್ಟಿದ್ದಾರ ತೋರಿಸ್ಬೇಕಾಗತ್ತೆ ಅಂತೇಳಿ ಇದು ಡ್ರೈ ಫ್ರೂಟ್ಸ್ ಇಡಾಕ. ಇದ್ರೊಳಗೆ ಏರ್ ಹೋಗಲ್ಲ. ಆಮೇಲೆ ಇದೊಂದು ಡ್ರೈ ಫ್ರೂಟ್ಸ್ ಇಡಾಕ ಬಾಕ್ಸ್. ಓಕೆ, ಇಷ್ಟೆಲ್ಲ ಪ್ರೀತಿ ಸಂಪಾದನೆ ಮಾಡಿವ ನಾವು ಅನ್ಸ್ಬಿಡುತ್ತೆ ಒಂದ್ಸಲ, ಎಷ್ಟು ಇಷ್ಟಪಡ್ತಾರಂತ.
ಯಪ್ಪ, ಎಷ್ಟು ಕುಚ್ಚಿತಿ
ಇವು ಒತ್ತು ಎತ್ತಬೇಡ ನೀವು ಅಜ್ಜಿ ತೊಂಬ ಇಲ್ಲಿ ನೋಡ್ರಿ.
ಸ್ವೀಟ್ ಇದೆಲ್ಲ.
ಸ್ವೀಟು ಸ್ವೀಟು ಸುನಿತಾಗ ನನಗೆ ತಿನ್ನಾಕ ಸ್ವೀಟು
ನೋಡತ್ತಪ್ಪ ಏನದ ಒಳಗೆ. ನೋಡತ್ತಪ್ಪ ಒಳಗೆ ಏನದ. ಚೀಟಿ ಇರ್ಬೇಕು ಇದ್ರೊಳಗೆ.
ಎಲ್ಲ ಸ್ವೀಟ್ ದೊಡ್ಡ ಪ್ಯಾಕೇಜ್ ಐತೆ ಅದು. ಏನೇನು ತಂದಾರೋ ಗೊತ್ತಿಲ್ಲ ನನಗೆ. ಓ ಮೈ ಗಾಡ್,
ನಾ ಇಷ್ಟು ಸ್ವೀಟ್, ದೊಡ್ಡ sweet box first time.
First time ನೋಡಿ ನಿಜವಾಗ್ಲೂ ಇಷ್ಟು ದೊಡ್ಡ ಸ್ವೀಟ್.
ಅಲ್ಲಿ ನಮ್ಮ ಕಂಪ್ನಿ ಕೊಡ್ತಿದ್ರ ಅದ ದೊಡ್ಡದಿತ್ತು, ಇದು ಅದಕ್ಕಿಂತ ದೊಡ್ಡದಿತ್ತು.
ಫಸ್ಟ್ ಗಿಫ್ಟು ಒಬ್ಬ ಒಬ್ಬ ಒಬ್ಬ
ಇದು ಮಿಕ್ಸ್ಚರ್.
ಮಿಕ್ಸ್ಚರು.
ಇದೇನಿದು? ಏನು ನಿಪ್ಪಟ್ಟೆ ಏನದ?
ಹಾಂ ಹಾಂ, ನಿಪ್ಪಟ್ಟಿದ್ದಿರ್ಬೇಕು ಇದು, ಗೊತ್ತಿಲ್ಲ ನಮಗೆ, ಆದ್ರೆ ಹೊಟ್ಟೆನ ಐತಿ ತಿನ್ನಾಕ.
ಇದು ಸೋನ್ ಪಾಪಡಿ,
ಅಲ್ಲಿ ಸೋನ್ ಪಾಪಡಿ,
ರಸಗುಲ್ಲ,
ರಸಗುಲ್ಲ ರಕ್ಷಿತಾ ಮಾಡ್ತಾಳೆ, ಹಂಗೆ ಮಾಡತ್ತ ಜಾಮೂನ್.
ಜಾಮೂನ್. ಯಪ್ಪ, ಏನು ಹೇಳ್ಬೇಕಂತ ಗೊತ್ತಲ್ಲ. ಇಷ್ಟೆಲ್ಲ ತಂದಾರ ಅಂತ ಸಂಬಂಧ.
ಹ್ಞೂ
ನೆಕ್ಸ್ಟ್ ಟೈಮ್ ಇನ್ನೊಂದ್ಸರಿ ಬಂದಾಗ ಚಂದಾಗಿ ಊಟ.
ಹ್ಞೂ ನೆಕ್ಸ್ಟ್ ಟೈಮ್ ಬಂದ್ರೆ ಚಂದಾಗ ಒಳ್ಳೆ ಅವ್ರು ನಾನ್ ವೆಜ್ ತಿಂತಾರೆ ಅನ್ಸುತ್ತೆ.
ಅರ್ಬಿ ಮತ್ತು ಅರ್ಬಿನೂ ತಂದಾರ,
ಗೈಸ್ ಇದಿಷ್ಟೆಲ್ಲ ಇನ್ನೂ ನೋಡ್ರಿ ನೀವು ಇನ್ನೂ. ಹಾಂ, ತೆಗಿ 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 ತೆಗಿ
ಬಳಿ ತಂದಾರ ನನ್ನ ಸಲ.
ನೋಡ್ರಿ ಈಗ ಬಳಿ ತಂದಾರ ಅದಕ್ಕೆ ಹಾಕೊಳಕ ಬಳಿ. ಆಮೇಲೆ ನನ್ನ ಸಲಾಗಿದು ಪಂಚೆ, ರಾಮರಾಜ್ ರಾಮರಾಜ್ ಪಂಚೆ ನನಗೋಸ್ಕರ.
ಪಂಚೆ ರಾಮರಾಜ್ ರಾಮರಾಜ್ ಟವಲ್
ನಮ್ಮ ಅವನ ಕೊಟ್ಟಂಗಾತು.
ಟವಲ್
ಸುನಿತಾಗ ಸೀರೆ, ಜ್ಯುವೆಲರಿ, ವಾ ಮೈ ಗಾಡ್, ಕಿವ್ಯಾನ ಕೊಟ್ಟಾರ.
ಕಿವಿಯನ ಕೊಟ್ಟಾರ. ಶಿವಪ್ಪ, ನನಗಂತೂ ಭಾಳ ಖುಷಿ ಆಗತ್ತೆ. ಯಾರು ತಂದು ಕೊಡ್ತಾರೆ ಈಗ ನಿಮ್ಗೆ
ಹಾಂ, ಈಗಿನ ಕಾಲ ಯಾರು ತಂದು ಕೊಡ್ತಾರ
ಸೀರೆ, ಕಿವಿಯನು, ಬಳಿ?
ಸೀರೆ? ಸೀರೆ ಸೀರೆ ತೋರಿಸ್ ಸ್ವಲ್ಪ ಬಿಚ್ಚಿ.
ದೀಪಾವಳಿಗೆ ಇದ ಹಾಕೋರಿ ಅಂತ ಹೇಳ್ಯಾರ.
ದೀಪಾವಳಿಗೆ ಇದ ಹಾಕೋತಿ ನಿಜವಾಗ್ಲೂ ಇದನ್ನ ಹಾಕೊಳ್ಳೋದು, ದೀಪಾವಳಿಗೆ ಇದನ್ನ ಹಾಕೊಂಡು ಸೆಲೆಬ್ರೇಷನ್ ಮಾಡೋದು.
ಹಾಂ,
ಓಕೆ, ನೆಕ್ಸ್ಟು ಒಂದು ಪರ್ಸ್ ಕೊಟ್ಟಾರ.
ನನ್ನ ಸಲುವಾಗಿ ನಿನ್ನ ಸರ ಹೆಣ್ಮಕ್ಳದೇನು?
ಹ್ಞೂ. ಹೆಣ್ಮಕ್ಳದ. ದೇವ್ರು ಅವ್ರನ್ನೂ ಖುಷಿಯಾಗಿಟ್ಟಿರಲಿ.
ಒಂದು ಡ್ರೆಸ್ ಕೊಟ್ಟ.
ಮತ್ತು ಒಂದು ಜೋಡಿ ಡ್ರೆಸ್ ಕೊಟ್ಟಾರ. ಒಬ್ಬರೇ ಮತ್ತು ಬಂದಿದ್ದವರು ಭಾಳ ಜನನಲ್ಲ, ಒಬ್ಬರೇ ಅಕ್ಕ, ಒಬ್ಬರೇ ಅಕ್ಕ ಅವರು ಬಂದವರು. ಬಟ್ ನಮ್ಮನ್ನ ಇಷ್ಟು ಹಚ್ಕೊಂಡಾರ, ನಮ್ಮ ವಿಡಿಯೋಸ್ ಇಷ್ಟು ಇಷ್ಟಪಡ್ತಾರಂದ್ರೆ ಅವ್ರು ಹೇಳಿದ್ರು, ಮಾತಾಡಿದ್ರು. ಬಟ್ ವಿಡಿಯೋ ಮಾಡ್ತಿದ್ದೆ ಅವ್ರಿಗೆ ವಿಡಿಯೋದೊಳಗೆ ಅಂದ್ರೆ ನಾ ಇಷ್ಟೆಲ್ಲ ತಂದೀನಿ, ಮಾಡೀನಿ, ಆ ಥರ ಆ ಥರ ಒಬ್ರಿಗೆ ಇರ್ತೈತಲ್ಲ ಅದೊಂದು.
ಇದು ಕಾಸ್ಟ್ಲಿ ಅರಿಬಿ ಐತಿ ಇದನ್ನು.
ಇದು ಕಾಸ್ಟ್ಲಿ ಭಾಳ ಚಲೋ ಐತಿ, ಬಟ್ ಕುರ್ತಾಗತ್ಲೆ ಐತಿ.
ಇದು ಕುರ್ತಾ ಆಗತ್ತೆ. ಪ್ಯಾಂಟ್. ಮತ್ತು ನಮಗೆ ಅಷ್ಟೇ ಅಲ್ಲ, ಪ್ರೇಮು ದೀಪಗೂ ತಂದಾರ.
ಪ್ರೇಮು ದೀಪ ತಂದಾರ.
ಅವ್ರದ್ದು ತೋರ್ಸೋದು ಏನೇನು
ಪ್ರೇಮು ದೀಪನೂ ಇಲ್ಲ, ಅದು ಸಪ್ರೇಟ್ ಇಟ್ಟಿವಿ, ಒಂದು ಸಪ್ರೇಟ್ ಇಡ್ರಿ ಅಂದಾರ. ಸೊ ಇದನ್ನ ತೋರ್ಸಾಕತ್ತೀನಿ.
ನೋಡೇ ಇಲ್ಲ ಅವ್ರಿಗೆ ಏನೇನು ತಂದಾರ.
ಹ್ಞೂ, ಆ ಕಡೆ ಇಡು, ಅಲ್ಲಿ ಗೊತ್ತಾಗಲ್ಲ.
ಇವೆಲ್ಲ ನಮ್ಮ ನೋಡ್ರಿ.
ಈಗ ಇವೆಲ್ಲ ನಮಗೆ ಕೊಟ್ಟಿದ್ದು ನೋಡ್ರಿ, ಒಂದ್ಸಲ ನೋಡ್ಕೊಂಬಿಡ್ರಿ.
ಈಗ ಅವ್ರಿಗೆ ತಂದಿದ್ದು.
ಅವ್ರಿಗೆ ತಂದಿದ್ದು ಆರೋಗ.
ಇದು ಆರು ಡ್ರೆಸ್.
ಇದು ಡ್ರೆಸ್, ಇದು ರಾಮರಾಜ್ದು. ಈ ಥರ ಬರ್ತಿರ್ಬೋದು.
ಇದೇನು?
ಇದು ಇದ್ರ ಬಗ್ಗೆ ಹೇಳಕ್ಕೆ ಹೋಗ್ಬಾರ್ದು, ಹೇಳೋಕ್ಕಾಗಲ್ಲ, ಭಾಳ ಮಸ್ತ್ ಐತಿ ನಿಜವಾಗ್ಲೂ, ಗೊತ್ತಿದ್ದವ್ರಿಗೆ ಗೊತ್ತದು. ಆಮೇಲೆ
ಸೇಮ್ ಇದು ಟವಲ್, ಪಂಚೆ.
ಹಾಂ ಹಾಂ, ಸೇಮ್ ಪಂಚೆ ಮುಗಿರ್ಬೋದು ಇದು.
ಇದು ಸೀರೆ.
ಇದು ದೀಪಾಗ ಸಿರಿ,
ಇದು ಬುಕ್ ಐತಲ್ಲ, ಇದು ರಾಮರಾಜದ ಬುಕ್ ನಮ್ದೆ, ಅದೇನು ಓದಲ್ಲ.
ದೀಪಾಗ ಸಿರಿ. ಹಾಂ, ಏ ಇದೇ ಮಾಡ್ತೀನಿ, ನೀವು ಓದ್ತೇನಾ?
ಸುಮ್ ನೋಡಕ್ಕೆ.
ಹಾಂ, ವಿಶೇಷಾಂಕ.
ಮತ್ತು ಅವ್ರಿಗೆ ಅವು ಏನ ತಂದಾರ
ಹ್ಞೂ, ಮತ್ತು
ನೋಡಪ್ಪ.
ಇವನ್ ತಂದಾರ.
ಇವು ಕಾಜುನು ಅವ್ರಿಗೆ ಕೊಡ್ರ ಅಂತ ಹೇಳ.
ಹ್ಞೂ, ಕಂಟೈನರ್ ಅದಾವನ. ಹಾಂ,
ಇಂಥವು ಯಾರು ಕೊಟ್ಟಾರ?
ಎಷ್ಟು ಇಷ್ಟಪಡ್ತಾರಪ್ಪ ನಮ್ಮ, ಓ ಮೈ ಗಾಡ್, ಏನು ಮಾತಾಡಬೇಕು ಆಯಿತಾ? ಹಾಕ್ಬಿಡು ಅವ್ರಿಗೆ, ಅವ್ರಿಗೆ ಹೋಗಿ ಕೊಟ್ಟು ಬರಮಂತ. ನೋಡಿರಿ ಮೇಡಮ್, ನೀವು ಕೊಟ್ಟಿರುವಂಥದ್ದು ಪ್ರೇಮು ಮತ್ತು ದೀಪಾಗ ಹೋಗಿ ಕೊಡೋಕೆ ಹೊಂಟೀವಿ, ಸಂಜೆ ನಾವು ಹೋಗಿ ಕೊಡ್ತೀವಿ. ಹಾಂ, ಅದನ್ನು ಅಲ್ಲೇ ಸೈಡಿಗೆ ಇಡು, ಅದ್ರೊಳಗೆ ಕೊಡ್ತೇನದು. ಹ್ಞೂ, ಇಡು, ಅದ್ರೊಳಗೆ ಇಡು.
ಹೊರಗಡೆ ಕಾಜುನು
ಹ್ಞೂ ಹ್ಞೂ, ಓಕೆ.
ಅವ್ರಿಗೆ ಹಾಕ್ರಿ ಎಲ್ಲ.
ತಿರುಪತಿ ಲಡ್ಡು ಅವ್ರಿಗೂ ಕೊಡೋಣ, ಎಲ್ಲರೂ ಸೇರಿ ತಿರುಪತಿ ಲಡ್ಡು ತಿನ್ನೋಮು.
ನಮ್ಗೇನು ಇಷ್ಟು ತಿನ್ನಕ್ಕಾಗುತ್ತೇನ? ಅವ್ರಿಗೂ ಏನೆಲ್ಲ
ದೊಡ್ಡ ಅಂಗಡಿನೇ ಇಟ್ಟಂಗಾಗೈತೆ ಅಂತ.
ನಮ್ಮ ಸಲಾಗಿ ಇಷ್ಟು ತರ್ತೇವೆ ಎಲ್ಲ ಗೊತ್ತಿಲ್ಲ, ಅವ್ರು ತಂದು ಕೊಟ್ಟಾರ.
ಹ್ಞೂ, ನಾವೇ ನಮ್ಮ ಸಂಬಂಧ ಇಷ್ಟೆಲ್ಲ ಇನ್ನೂರಿಗೂ ತಂದಿಲ್ಲ, ಬಟ್ ಅವ್ರು ಇಷ್ಟೆಲ್ಲ ತಂದು ಕೊಟ್ಟಾರ.
ನಂಗೆ ಚಾಕ್ಲೇಟ್ ಭಾಳ ತಂದು ಕೊಟ್ಟಾರ. ಇದು ಭಾಳ ಖುಷಿ.
ಚಾಕ್ಲೇಟ್ ಇಷ್ಟ ಅಂತ ಗೊತ್ತಿತ್ತು, ಚಾಕ್ಲೇಟ್ ಭಾಳ ಇಷ್ಟ ಆಗೈತಿ.
ಇದು ಭಾಳ ಖುಷಿ ಆಯಿತು. ಎಲ್ಲ ಖುಷಿ ಆಗೈತಿ. ಆದ್ರೆ
ಅಯ್ಯಯ್ಯ, ಬರೀ ಚಾಕ್ಲೇಟಿಗೆ ಖುಷಿಯೇನು? ಸೊ ಇಷ್ಟೆಲ್ಲ ಕೊಡೋದಲ್ಲದೆ ಕುಂತು ಡೌನ್ ಟು ಅರ್ತ್ ಅವರು ನಿಜವಾಗ್ಲೂ. ಚೇರ್, ಈ ಚೇರ್ ಇದ್ರು ಇದ್ರೊಳಗೆ ಅಡ್ಜಸ್ಟ್ ಮಾಡಿಕೊಂಡು ಇದೇ ಚೇರ್ ನಾವು ಕೂತು ನೆಲದ ಮೇಲೇನು ಕೂತು ನಮ್ಮ ಜೊತೆ ಚಂದಾಗಿ ಮಾತಾಡಿ ಸುನೀತಾಗ ಧೈರ್ಯ ಹೇಳಿದ್ರು. ಆಮೇಲೆ ಎಕ್ಸ್ಟ್ರಾ ನೀವು ಆ ಥರ ಇರ್ರಿ, ಈ ಥರ ಇರ್ರಿ, ಅವ್ರಿಗೇನು ಒಂದಿಷ್ಟು ಎಕ್ಸ್ಪೀರಿಯನ್ಸ್ ಇರ್ತಾವಲ್ಲ, ಈ ಥರ ಮಾಡಬೇಕು ಅಂತೇಳಿ ಹಿರಿಯರಾಗಿ. ಸೊ ಅವನ್ನೆಲ್ಲ ಹೇಳಿ ಹೋದರು. ಪೆನ್ಸಿಲ ಬಟ್ ನಾನು ಅಟ್ಲೀಸ್ಟ್ ನಿಮ್ಮ ಹೆಸರಾರ ಹೇಳಬೇಕು. ಆವಾಗ ನಾವು ನಮ್ಗೆ ಇಷ್ಟೆಲ್ಲ ಮಾಡಿರಿ ಅಂದ್ಮೇಲೆ ಒಂದು ಸಣ್ಣ ಅವಕಾಶ, ಒಂದು ಏನೋ ಅನ್ಬೋದು, ಕೃತಜ್ಞತೆ ಸಲ್ಸಕ್ಕೆ ಅನ್ಬೋದು. ಅಕ್ಕ ಹೆಸರು ರೂಪಾ ಅಂತೇಳಿ. ಅವರು ನಮ್ಮ ಕಡೆದವರೇ. ನಮ್ಮ ಕಡೆ ಅಂದ್ರೆ ಅವರು ಬೆಳಗಾವಿ ಬಾಗಲಕೋಟೆ ಸೈಡ್ನವರು ಅಕ್ಕಾರು. Thank you, thank you, thank you ಅಕ್ಕ, thank you so much.
Hot button ತಗೊಲೇಬೇಕಾಕಿತ್ತ ಹೆಂಗಿದ್ರು.
ನೀ ಡೆಲಿವರಿ ಆದ್ಮೇಲೆ ತೊಗೊಳ್ಬೇಕಾಕಿತ್ತ.
ಇದ್ರ ಕೊಟ್ಬಿಟ್ರು.
ನೋಡ್ರಿ. ಕೊಟ್ಬಿಟ್ರು. ಹಾಂ.
ಭಾಳ ಖುಷಿ ಆಗತೈತೆ ನನಗೆ.
ಹೌದಾ? ಹಾಂ, ಮಸ್ತ್ ಐತೆ.
ಹೇಳಕ್ಕೆ ಆಗಲ್ಲ.
ಫಸ್ಟ್ ತಿರುಪತಿ ಲಡ್ಡು ತಿಂದಾಳೆ ಸುನೀತಾ. ಇವತ್ತು ಮುಂಜಾಲಿಂದ ಒಂದೇ ಹಣ್ಣು ತಿಂದಿದ್ಲು ದಾಳಂಬ್ರಿ. ಫಸ್ಟ್ ತಿಂದಿದ್ದೆ ಅಕ್ಕ ಕೊಟ್ಟಿದ್ದ ತಿರುಪತಿ ಲಡ್ಡು. ಸೊ ನಾನು ತಿನ್ನತ್ತೀನಿ.
ಪ್ರಸಾದ ಅಂದ್ರೆ ಅದು ಒಂದು
ಫಸ್ಟ್ ಟೈಮ್ ನನ್ನ ಲೈಫ್ ಒಳಗೆ ತಿರುಪತಿ ಲಡ್ಡು ತಿಂದಿಲ್ಲ ನಿಜವಾಗ್ಲೂ.
ಟೇಸ್ಟ್ ಬೇರೆ.
ಫ್ರ್ಯಾಂಕ್ ಆಗಿ ಹೇಳ್ಬೇಕಂದ್ರೆ, ಟು ಬಿ ಫ್ರ್ಯಾಂಕ್ ತಿಂದಿರ್ಬೋದು.
ನಾ ತಿಂದೀನಿ. ಅದು ಯಾರೋ ಕೊಟ್ಟಿದ್ರು.
ಹ್ಞೂ, ನೋಡು ಎಷ್ಟು ಬ್ಲೆಸ್ಸಿಂಗ್ಸ್ ಐತಿ ನಿನ್ನ ಮೇಲೆ. ನೋಡ್ರಿ, ಈಗ ಊಟ ಮಾಡವತ್ತಳ ಸುನೀತಾ. ಸ್ವಲ್ಪ ಖುಷಿ ಆಗ್ಬಿಟ್ಟೈತಲ್ಲ, ಊಟ ಮಾಡ್ತಾಳೆ ಈಗ. ಮಜ್ಜಿಗೆ ಒಂದು ಬಿಟ್ರೆ ಬೇರೆ ಏನೂ ಉಣ್ಣಾಗುತ್ತಿಲ್ಲ ಜಾಸ್ತಿ.
ಏನು ಮಾಡೋದು, ವಾಂತಿ ನಿಂದ್ರ ಮಟ್ಟ ಇದೆ.
ನಾನು ಮುಂಜಾನೆ ಅಕ್ಕಾರು ಮುಂಚೆನೆ ಬರ್ತೀನಿ ಅಂದಿದ್ರು ಅವರು. ಮುಂಜಾನೆ ಕೆಲಸ ಎಲ್ಲ ಮುಗಿಸ್ಕೊಂಡು 1 ಗಂಟೆ ಮ್ಯಾಲೆ ಫ್ರೀ ಹಾಕಿನ್ರಕ್ಕ, ಅವಾಗ ಬರ್ಬೋದು ನೀವು ಅಂತಂದ್ರು. ಪಾಪ ಅವರು ಹ್ಞೂ ರೀ ಬರ್ತೀನಿ ರೀ ಅಂತೇಳಿ ಅವಾಗ ಬಂದರು. ಬಟ್ ಈಗ ಪ್ರೇಮನ್ ಬಲ್ಲಿ ಇದು ಮಾಡ್ಬೇಕಂದ್ರು, ಬಟ್ ಪ್ರೇಮು ಬ್ಯುಸಿ ಇದ್ದ. ಸೊ ಈಗ ಅವರು ಆರೋಗ ವ್ಯಾಕ್ಸಿನೇಷನ್ ಹಾಕ್ಸಕ್ಕೆ ಹೋಗಿದ್ರಂತ, ಅಲ್ಲಿಂದ ಬರಾಕತ್ತಾರೆ ಈಗ ವ್ಯಾಕ್ಸಿನ್ ದವಾಖಾನೆಲಿಂದ. ಸೊ ಅವ್ರಿಗೆ ನಾನು ಒಂದು ಫೋಟೋ ಕಳಿಸಿದ್ದೆ, ಏನು ಕೊಟ್ಟಾರಂತೇಳಿ. ಸೊ ದೀಪಾಗ ಏನು ಕರೆಕ್ಟ್ ಡೈರೆಕ್ಟಾಗಿ ನೋಡಬೇಕು ಅನಿಸ್ತಂತ. ಸೊ ಮನೆಗೆ ಹಂಗೆ ಹೋಲಾರ್ದ ಹಿಂಗ್ಲಿಂದ ಈ ಕಡೆ ಬರಾಕತ್ತಾರ. ಸೊ ಅವ್ರಿಗೂ ಕೊಟ್ಟಾರ, ಬಟ್ಟೆ ಅವ್ರು ಕೊಟ್ಟಾರ. ಸೊ ಅದನ್ನು ಈಗ ಹೇಳೋದು ಬೇಡ. ಸೊ ಜಸ್ಟ್ ಇದನ್ನು ತೋರ್ಸು, ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ. ಈಗ ಬರಾಕತ್ತಾರ ಅವ್ರಿಗೆ. ಅವನು ನಮಗೆ ತಂದಾನಂತ ಹೇಳಿ ಆಮೇಲೆ ಕಾಡಿಸಿ ಕಾಡ್ಸರ ಎರಡೆರಡು ಜೋಡದವಲ್ಲ ಅಂತಂತಾರೆ.
ಆಮೇಲೆ ಹೋಗಾಗೆ ಹೋಗಾಗೆ.
ಅವಾಗ ಹೋಗಾಗ ಹೇಳು. ಇಡು, ಅಲ್ಲಿ ಇಡು, ಬರ್ತಾರೆ ಈಗ ಅವ್ರು. ಬಂದ್ರು ಬಂದ್ರು ಬಂದ್ರು. ಆ ಹುಡುಗನ ಹೆಂಗೆ ಬಿಸಿಲ ಹಿಡ್ಕೊಂಡು ಇಂಜೆಕ್ಷನ್ ಮಾಡ್ಸಕ್ಕೆ ಇಷ್ಟೊತ್ತಿಗ ಸೊಕಾಸ್.
ಮಕ್ಕೊಂಬಿಟ್ಟಾನೋ ಆರೋ ಬಾದೀಪ ಆರೋ ಮಕ್ಕೊಂಬಿಟ್ಟಾನ ಬರೋದೊಳಗೆ. ಎಷ್ಟು ಬಿದ್ದು ಇಂಜೆಕ್ಷನ್ ಅವಂಗೆ?
ಮೂರನ್ನು.
ಮೂರಾ? 3 ತಿಂಗಳಿಗೆ ಮೂರೇನು?
3.5 ತಿಂಗಳು ಮೂರು, ಒಮ್ಮೆ ಈಗ 9 ತಿಂಗಳು.
ಎಲ್ಲೆಲ್ಲಿ ಹೊಡೆದಾರ ಇಂಜೆಕ್ಷನ್? ಬೇಷ ಹೊಡೆದಿರ್ಬೇಕು.
ಏ, ಐದ್ರಾಗ ಏನು ಮಾಡ್ಸಲ್ಲ ಮತ್ತೆ?
ಬಲಗೈ.
ಪಾಪ ಅವರು ಬರ್ತೀನಿ ಅಂತಂದ್ರೆ ಅಲ್ಲಿ.
ಇದ್ರಾಗಲ್ಲ.
ಹಾಂ.
ಇದ್ರಾಗಲ್ಲ ಅಂತ ಒಮ್ಮೆ 9ರಾಗ, 9 ಕಂಪ್ಲೀಟ್ ಆಗಿ 10ರಾಗ ಬೀಳ್ತಾರೆ.
ಆ ಅಕ್ಕ ಬಂದು ದೀಪಾಗ ಪ್ರೇಮುಗ ಪಾಪುಗ ನೋಡ್ಬೇಕಂತಂದ್ರು.
ಹ್ಞೂ.
ಬಟ್ ನೀವು ಈ ಕಡೆ ಹೋಗಿದ್ರಲ್ಲ.
ಯಾರು ಏನೇನು ಕೊಟ್ಟು ಹೋಗ್ಯಾರಿ?
ನೋಡ್ರಿ ನೋಡಿ.
ಡಬ್ಬೆ ನೀವು?
ಗಣೇಶನ ಗುಡಿ ಹತ್ರ.
ಹಾಂ, ಡ್ರೈ ಫ್ರೂಟ್ಸ್ ಹಾಕಿ ಇಡಕ್ಕೆ ಡಬ್ಬೆ ಅವು.
ಪ್ಲಾಸ್ಟಿಕ್ ಇದು. ಇಲ್ಲ ಚಪ್ಪಲ್ ಅದಾವ.
ನೀವು ಅಡ್ರೆಸ್ ಕಳ್ಸಿದ್ರೇನು?
ಹಾಂ.
ಅಡ್ರೆಸ್ ಕಳ್ಸಿದ್ರಿ ಅವ್ರಿಗೆ?
ಹಾಂ, ನಿನ್ನೆ ಬರ್ತೀನಿ ಬರ್ತೀನಿ ಅಂತ ಭಾಳ ಅನ್ನತ್ತಿದ್ರ.
ಹಾಂ.
ಸೊ ಬರ್ರಿ ಅಕ್ಕ ಅಂತೇಳಿ ಅಡ್ರೆಸ್ ಕಳಿಸಿದ್ದೆ. ವಜ್ಜೆ ಮಾಡಿಬಿಟ್ರು.
ಬಂದಾರ, ನಾನು ಅವ್ರಿಗೆ ಶಾಪಿಂಗ್ ಮಾಡ್ಕೊಂಡ್ ಹೋಗಾಗ ಇದು ಅವ್ರು ಪಟ್ ಹೋಗ್ಬಿಟ್ರ.
ಅಷ್ಟು ಕಾಳಜಿ ಅದಾರ ಅವ್ರು ನಿಮ್ಮ ಮ್ಯಾಗ.
ಮನ್ಯಾನವ್ರು ತಂದು ಕೊಟ್ಟಿಲ್ಲ ನಮ್ಮ ಮತ್ತೆ.
ಹಾಂ.
ಹಾಂ, ಮನೆಯವ್ರ ತಂದು ಕೊಟ್ಟಿಲ್ಲ ಇನ್ನೂರ್ಗು.
ಏನು ಮಾಡ್ತಿ?
ಏನೋ ನೋಡಿ ಏನೇನು ಅದಾವ ಅಂತೇಳಿ ಇಷ್ಟ ಅಲ್ಲ ತೋರಿಸ್ತೀನಿ ತಡಿ ನೀನು.
ಅಯ್ಯಪ್ಪೋ, ಡ್ರೈ ಫ್ರೂಟ್ಸ್ ಇಷ್ಟ.
ಹ್ಞೂ ಹ್ಞೂ.
ಹ್ಞೂ.
ಯಾವಾಗ ತಿನ್ಬೇಕು ನೀ ಎಲ್ಲ?
ಲಡ್ಡು ಮಾಡ್ಕೊತೀನಿ ಲಡ್ಡು.
ಲಡ್ಡು ಮಾಡ್ಕೊಂಡು ತಿನ್ನಂತಂದ್ರೆ ಈಗ.
ಡ್ರೈ ಫ್ರೂಟ್ಸ್ ಲಡ್ಡು ಚಲೋ ಆಗ್ತಿಲ್ಲ.
ಈಗ ಅವ್ರ ಕೈಲೇ ಮಾಡ್ಕೊಂಬಂದಾರ ಉಪ್ಪಿನಕಾಯಿ ಅದನ್ನು.
ಹ್ಞೂ.
ಅಂಗಡಿಯಲ್ಲಿ ತಿನ್ಬೇಡ್ರಿ.
ಅಂಗಡಿಯಾಗ ತಿನ್ಬೇಡ್ರಿ ಅಂತೇಳಿ.
ಹ್ಞೂ.
ಯಾರು ಊಟ ಗೀಟ ಮಾಡಿ ನಿಂದಿರ್ಸ್ಬೇಕಿಲ್ಲ ನಾವು ಬರೋ ಮಟ್ಟ.
ಚಾ ಕುಡಿದ್ರಿ?
ನನಗೇನು ಗೊತ್ತು ನೀವು ಇದು ನಾವು ಪಾನಕ ಮಾಡಿಕೊಟ್ವಿ.
ಹ್ಞೂ.
ನೀವೇನು?
ಡ್ರೆಸ್, ದೀಪಾವಳಿ ಡ್ರೆಸ್ ತಂದ್ಕೊಟ್ರ.
ಅವು ಡ್ರೆಸ್, ದೀಪಾವಳಿ ಡ್ರೆಸ್, ಪಂಚೆ, ಸೀರೆ, ಕಿವ್ಯಾನು, ಬಳಿ ಅಲ್ಲದ ಸುಂತ ತುಂಬ.
ಸೀರೆ, ಡ್ರೆಸ್, ಬಳಿ. ಅಲ್ಲ.
ಬಟ್ಟೆ ಅಂತ. ಬಾ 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 ಬಾ.
ಏ, ಮಿಕ್ಸ್ ಮಾಡಬೇಡಿ, ಈ ಕಡೆ ಇಡು ಹೇಳ್ತೀನಿ.
ಯಾಕ?
ಇಲ್ಲಿಡು.
ಎಲ್ಲಿಲ್ಲ?
ಈ ಕಡೆ ಇಡು ಸೈಡಿಗೆ.
ಬಿಸ್ಕಿಟ್.
ಯಾ ಇಲ್ಲ ಅದನು.
ಈ ಸಲ ಸೀರೆ.
ಏ, ಆರಾಮಗೂ ಬಂದಾವಪ್ಪ ಬಟ್ಟೆ.
ಅದೇ ಅಂತೀನಿ, ಯಾಕೆ ಸೈಡ್ ಗಿಡ ಅಂತಾರ ನಾ ಅಂತೀನಿ.
ಆರೋಗ್ ನೋಡು, ಆರೋಗ್ ರಾಮರಾಜ್.
ಈಗ ಸೀರೆ.
ಅಬ್ಬಾ, ಸೀರೆ ಚಂದ.
ಇದು ಅಕಸ್ಮಾತ್ ಇದು ಏನಾರು ಬರಲಿಲ್ಲ ಅಂದ್ರೆ, ಸೈಜ್ ಬರಲಿಲ್ಲ ಅಂದ್ರೆ ಆ ರಾಮರಾಜ್ ಯಾವುದೇ ಸ್ಟೋರ್ ಒಳಗೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೋಬೋದಂತ.
ಹ್ಞೂ.
ಹ್ಞೂ
ಹೌದನು?
ಹಾಂ, ಧೋತಿ ಪಂಚೆ ಏನಿದ್ದಂಗೆ ಅದ.
ಹ್ಞೂ.
ಈಗ ಕಿವ್ಯಾನು, ಸೀರೆ.
ಏ, ನಾವು ನೋಡ್ತಿದ್ದೀವಿ ಅವ್ರಿಗೆ.
ನೋಡ್ತಿ
ಹಾಂ. ಯಾವಾಗ
ಇನ್ನೊಮ್ಮೆ
ಫೋನ್ ಹಚ್ಚು,
ನೋಡ್ರಿ?
ವಾಂತಿ ನಿಂತಿಂದ ನನಗೆ
ಫೋನ್ ಹಚ್ಚಿ ಕೊಡಂದ್ರ ಅವರು.
ಫೋನ್ ಹಚ್ಕೊಡ್ಬೇಕಿಲ್ಲ.
ವಾಂತಿ ನಿಂತಿಂದ
ಅಲ್ಲ, ಈಗ ಮನೆಗೆ ಹೋದ್ರ ಇನ್ನಾಗ ಫೋನ್ ಹಚ್ಚಿದ್ರು.
ಹ್ಞೂ ಹ್ಞೂ.
ದೀಪಾ ಪ್ರೇಮು ಅವ್ರ ಬಲ್ಲಿ ಹೋದ್ಮೇಲೆ ಫೋನ್ ಹಚ್ಚಿ ಕೊಡು ಅಂತೇಳಿ.
ಇವೇನು?
ಅವು ಒಂದು ಸೀರೆ.
ಸೀರೆ.
ದೀಪಗನಿದು.
ದೀಪಾಗದು, ದೀಪಾಗ್ ಸೀರೆ, ನಿನಗೆ ಪಂಚೆ, ಇದು
ಅದು ಪಂಚೇನು? ಏನು?
ಶಲ್ಯ.
ಶಲ್ಯನು?
ಶಲ್ಯ.
ಹ್ಞೂ.
ಆ ಸಲ ತೊಗೊಂಡಿದ್ವಲ್ಲ ಅಂತ.
ಹ್ಞೂ.
ಕಣ್ಣ ನಾನೇ ಲಾಗ್ ಮಾಡಿ.
ಏ, ತೋರಿ.
ಲಾಗ್ ಲಾಗ್.
ಅಲ್ಲ, ಫೋನ್ ಎಲ್ಲಿ?
ಹ್ಞೂ.
ಬತ್ತಿ.
ತಿರುಪತಿ ಲಡ್ಡು ತಂದು ಕೊಟ್ಟಾರ, ಎಲ್ಲರೂ ತಿನ್ರಿ ಅಂತ.
ತಿರುಪತಿ ಲಡ್ಡು ಬೇಕಂದ್ರೆ ಪುಣ್ಯ ಮಾಡಿ.
ತಿರುಪತಿಲೇನೆ.
ಹ್ಞೂ.
ಫಸ್ಟ್ ಟೈಮ್ ನಮ್ಮ ಲೈಫ್ ಒಳಗೆ ಫಸ್ಟ್ ಟೈಮ್ ಇದು ನಾ ತಿರುಪತಿ.
ಅದೇ ನಾನು ತಿಂದಿಲ್ಲ ಒಂದೊಂದು ಸಲ ಇನ್ನೂವರೆಗೂ.
ನಾ ತಿಂದಿನ ಕೆಲ್ಸದೊಳಗ ತಂದು.
ಫಸ್ಟ್ ಟೈಮ್ ಇದು ನಾವು ತಿನ್ನೋದು ತಿರುಪತಿ ಲಡ್ಡು. ಒಳ್ಳೇದು ಮಾಡಪ್ಪ ದೇವರೇ, ಭಗವಂತ ಕಾಪಾಡಪ್ಪ, ಎಲ್ಲರನ್ನೂ ಚಂದ ಇಡಪ್ಪ.
ನೀವು ಒಂದು ಅರ್ಧ ತಾಸು ಮುಂಚೆ ನಂಗೆ ಫೋನ್ ಹಚ್ಚಿದ್ರೆ ಇದು ಹಾಕಿತ್ತು.
ನಾವು ಫೋಟೋ ಬಿಟ್ಟಿದ್ವಲ್ಲ, ಯಾವ ಇದ್ರನ?
ಹಾಂ, ನಾ ಜಸ್ಟ್ ಫೋಟೋ ಬಿಟ್ಟಿವಿಲ್ಲ ನಿಮಗೆ.
ಅವ್ರು ಹೋಗಿನ್ ಬಿಟ್ಟು.
ಅವು ಹೋದ್ರ ಮುಂದೆ ಅವಾಗ ನಿಮಗೆ ಬಿಟ್ಟಿವಿ ನಾವು. ನೀವು ಬ್ಯುಸಿ ಇರ್ತೀರಿ ಅಂತೇಳಿ ಅಂದ್ಕೊಂಡು ನಾ ಇದು ಮಾಡಿಬಿಟ್ಟೆ. ಅದ್ರಾಗ ರಾತ್ರಿ ಹುಡುಗ ಭಾಳ ಹತ್ತಿದ್ನಲ್ಲ, ಮಕ್ಕೊಂಡಿರ್ತಾರೆ ಬಿಡು ಅಂತ ನಾ ಬಿಟ್ಟು. ರಸಗುಲ್ಲ ತಗೋರವ, ರಸಗುಲ್ಲ ತಗೋ.
ರಸಗುಲ್ಲ ತೆಗೆದೆ ನೀನು?
ನಿನಗೇನು?
ಸ್ಪೂನ್ ಕೊಡ್ಲೆ?
ನೆಕ್ಸ್ಟ್ ಜಾಮೂನ್.
ರಸಗುಲ್ಲ ಲಲ.
ಇವು ನನಗೆ ಸ್ವೀಟ್ ಹೋಗ್ಲಾರಾಗ ಸ್ವೀಟ್ ತಂದು ಕೊಟ್ಟ.
ಇಲ್ಲಿಗೆ ನುಗ್ಗಿ ಹೊಡಿತಿದ್ಲಕ್ಕಿ ಸ್ವೀಟಾ ದಿಕ್ತ ಹೊಡಿತಿದ್ಲಕ್ಕಿ.
ನಾನು ತಂದಿದ್ನೆಲ್ಲ ಊರಾಗ ಇಂಥ ಡಬ್ಬಿ ಒಳಗೆಲ್ಲ ಇದು
ಜಾಮೂನು.
ತಿನ್ರಿ.
ಆಗ್ಬಿಟ್ಟಿತ್ತು.
ಅದಕ್ಕಲ್ಲೇ ಇದು ತೊಂಬ ಅಂದೆ ಅವ್ರಿಗೆ. ನೀ ಹೆಂಗವ ಸುಂತ, ಎಲ್ಲ ಓಕೆನಾ?
ಇಲ್ಲ.
ಆರಾಮದಿ ಇಲ್ಲ?
ಇಲ್ಲ.
ಇಲ್ಲ. ಅಲ್ಲಿ ನೋಡಲ್ಲಿ ದೀಪ ಗೇಮ್ ಮಾಡತ್ತಾಳ. ನೀ ಇಬ್ರು ಸೇರಿ ಆಡ್ರ ಆಡ್ರಿ.
ಏನು ಯಾವ್ದು ತೋರ್ಸು.
ಇಲ್ಲ, ಇಲ್ಲಿ ಕೊಟ್ಟಾರ ಇಲ್ಲಿ.
ಇದು ಸ್ಪೆಲ್ಲಿಂಗ್ ಎಲ್ಲ ಸ್ಪೆಲ್ಲಿಂಗ್ ಎಲ್ಲ ಕೂಡ್ಸಾಕತ್ತಾರ.
ಅದು ನಿನಗೆ ಕೊಟ್ಟಿಲ್ಲ ಅದು. ಪ್ರೆಗ್ನೆಂಟ್ ಇದ್ದಾಗ ಆಡಿದ್ರೆ ಮಕ್ಕಳ ಮೈಂಡ್ ಶಾರ್ಪ್ ಆಕ್ಕಾವ ಅಂತ ಕೊಟ್ಟಿರ್ತಾರೆ.
ಯಾರಿಗೆ ಕೊಡಲಿ?
ಶರ್ಪ.
ಶಾರ್ಪ್ ಶಾರ್ಪ್ ಅಲ್ಲ.
ಏಯ್.
ಬಿ ಏ ನಿಮ್ಮ ಮಮ್ಮಿ ಕೊಡ್ಲಿ.
ಆರು. ಆರು, ನೀವು ಹೊಟ್ಟೆಗಿದ್ದ ಯಾವ ಬುಕ್ಕ ಓದಿ ಪಪ್ಪ?
ಕೊಡ್ಲಿ. ಬುಟಾಳ ಬುಟಾಳ ಆಗ್ಯಾನ, ಅದಕ್ಕೆ ಬುಟಾಳ ಆಗ್ಯಾನ.
ಯಾವ ಬುಕ್ಕ ಓದಿದ್ ಪಪ್ಪ?
ಓದಿದೀಪ.
ವಿಕ್ರಮ್ ಬೇತಾಳ ಕತೆಗಳು ಓದಿ ಬಂದೆ ಅಪ್ಪ ಹೊರಗೆ ನೀ.
ಹಾ ದೀಪ.
ಎಲ್ಲರೂ ಭಗವದ್ಗೀತೆ, ಗೀತಾ, ಪುರಾಣ, ಕುರಾನ, ಬೈಬಲ್ ಇಂಥ ಓದಿದ್ರ, ನೀನು
ಯಾವ್ದು? ಭಾಳ ಓದಿಲ್ಲ. ಇಂಟ್ರೆಸ್ಟ್ ಬರ್ಲಿಲ್ಲ ಏನಂತ ನಾ ಫುಲ್ ಓದಿನ ಅದನ್ನ ಮೊನ್ನೆ ಬಂದಾಗ. ಇಂಟ್ರೆಸ್ಟ್ ಏನಿಲ್ಲ.
ವಿಕ್ರಮ್ ಬೇತಾಳ ಕತೆಗಳು ಓದ್ಯಾ ನೀವ.
ಅದಕ್ಕೆ ಹಂಗಾಗ್ಯಾನ ನೋಡು ಮಗ.
ಅವರಪ್ಪ ವಿಕ್ರಮ್ ಬೇತಾಳ ಕತೆಗಳು ತಂದು ಕೊಟ್ಟಾನ, ಅವರ ಓದ್ಯಾಳ, ಇವ ತಲೆ ಹಾಕೊಂಡಾನ ಅದನ್ನು.
ಹೋದನು. ಚಲೋ.
ಹೇ ಎಲ್ಲಿ ನನ್ನ ಚಿತ್ರ ತೆಗೆದ್ರೆ ಯಾರು?
ಈಗ ನೀನೇ ಮತ್ತೆ ಯಾರು?
ಇವ.
ಕಾಲೋಡಲ್ಲಿ.
ಏಯ್, ಏನು ಕಾಲು ಕಿಸಗಾಲ್ ಮಾಡಿಯಲ್ಲ?
ತೋರ್ಸ ಇದ್ರಾಗ ಹೆಸರು ಹಾಕೀನಿ.
ಆ ಕಿಸಗಾಲ್ ಮ್ಯಾಲ ಮ್ಯಾಲ ನೀ ಏನು ಮ್ಯಾಲಿದು?
ಎಲ್ಲಿ? ಅಲ್ಲ, ಇವ್ರ ಅಣ್ಣ, ಇವ್ರ ಅಣ್ಣ.
ನೋಡ್ರಿ, ಇದು ಅಣ್ಣ, ಇದು ಸಾಯಿ ಕುಮಾರ್ ಅಣ್ಣ.
ಕಾಲು
ಇವ್ರ ಅಣ್ಣ, ಇವ ನಮ್ಮ ಅಣ್ಣ.
ಕಿಸಗಾಲ್ ಮಾಡಿಟ್ಟ ನೋಡು.
ಯಾರೋ ಒಂದು ತೆಗಿಲ್ಲ, ಕನ್ನಡದಾಗ ಒಂದು ಸಲ ಬಡಿಬೇಕು.
ಆರ ಒಂದ್ ತೆಗಿಬೇಕಂದ್ರೆ ಇನ್ನೊಂದ್ ಜನ್ಮ ಹುಟ್ಟಿ ಬರ್ಬೇಕು ನೀನು. ಹೇ ಅಲ್ಲ.
ಎಲ್ಲಿ ಐತಿ? ಇದ್ರಾಗ ಎಲ್ಲೈತಿ?
ಇಬ್ಬರು ಜಗಳ ನಡೆದ್ಬಿಟ್ಟೈತೆ. ಲಾಸ್ಟ್ ಒಂದು ವರ್ಡ್ ಉಳ್ದೈತೆ ಅದು, ಅದನ್ನ ಗೆರೆ
ಎಲ್ಲೈತ್ ನೋಡಿ ಮೀಕಾಂಗ್.
ಎಲ್ಲೈತ?
ಹಾಕಾಕ.
ಮೀಕಾಂಗ್ ಸರಿ.
ಇಲ್ಲ, ಕೊಟ್ರು ಕೊಡ.
ಹಾ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲ, ಇರ್ಲಿ ಇರ್ಲಿ ಇರ್ಲಿ. ಬುಕ್ಕ ಹರಿಕೆ ಅದ ಮೇಲೆ. ಅದು ಇದ್ರಾಗೆಲ್ಲ ತೋರ್ಸ್ ನೋಡಿ.
ಈಗ ದೀಪ ಕಸ್ಕೊತಾಳ ನೋಡಿ.
ನೋಡಲ್ಲ, ಹೆಂಗ್ ಮಾಡ್ಬಿಡತ್ತ ನೋಡು.
ಮೀಕಾಂಗ್.
ನೋಡ್ಲಿ ನಿಮ್ಮ ಅಪ್ಪ ಜಗಳ ಆಡುದು ನೋಡು.
ಹ್ಞೂ.
ನಾ ಒಂದ್ಸಲ ಇಲ್ಲಿ ಮಕ್ಕೊಂಡ್ಬಿಟ್ಟಿನಿ, ಸಿಕ್ಕೊಂಬಿಟ್ಟಿನಿ.
ಮುಕ್ಕೊಂಬಿಟ್ಟಿನಿ, ಸಿಕ್ಕೊಂಬಿಟ್ಟಿನಿ.
ಸಿಕ್ತಾ?
ಹ್ಞೂ, ಸರಿ ಸಿಗುತ್ತೆ.
ನನಗೆ ಸಿಕ್ಕೈತೆ ಅದು, ನಾ ಹೇಳಲ್ಲ ಆದ್ರೆ.
ನೀ ಯಾವ ಹಂಗೆ ನಿಂಗೆ ಯಾರು
ಹುಡುಕಿ
ಅದ್ದಂತಿ ನೋಡಿ ನಿನಗೆ.
ನೋಡೇ ದೀಪ, ನನಗಿಂಥವೆಲ್ಲ ಹೇಳಕ್ ಹೋಗೋಣ ನೀನು.
ಹ್ಮ್ ಹ್ಮ್.
ಹೊಂಟವ್ರಿಗೆ ಅವ ನೋಡು, ಆರೋ ಒಂದು ಚಡ್ಡಿ ಕೈ ಹಾಕೊಂಡಾನ, ಕಾಣಿಸುತ್ತೆ ನಿಮ್ಗೆ ಈಗ? ಹ್ಞೂ, ಡೈಪರ್ ಐತಿ, ಅವ ಆರೋ ಚಡ್ಡಿ ಕೈ ಹಾಕೊಂಡು ಗಾಡಿ ಓಡಿಸೋನು. ಓಕೆ, ಬಾಯ್.
ಇಲ್ಲ.
ಬಾಯ್ ಬಾಯ್. ಕರಗಿದ ಮೇಲೆ ಕೊರಗದಿರಿ, ನಾರಿ ಮುನಿದರೆ ಮಾರಿ. ಇಷ್ಟು ದೊಡ್ಡ ಕುಕ್ಮ ಯಾವಾಗ ಹಚ್ಕೊಂಡಿನಿ? ಹಚ್ಕೊಳ್ಳಲ್ಲ ಅದಕ್ಕೆ.
ಆ ಅಕ್ಕ ಬಂದಿಲ್ಲಲ್ಲ.
ಹೌದಾ? ಹಾಂ. ಮಧ್ಯಾಹ್ನಕ್ಕೆ ಸುಂಟ ರೆಸ್ಟ್ ಮಾಡೋತ್ತಾಳ. ಅದು ಮ್ಯಾಟ್ರೆಸ್ ಮೇಲಲ್ಲ, ಚಾಪಿ ಮೇಲೆ. ಸೊ ಮಲ್ಕೋ, ರೆಸ್ಟ್ ಮಾಡು. ನಾನು ಸ್ವಲ್ಪ ಕೆಲಸ ಐತಿ, ಮುಗಿಸ್ಕೋತೀನಿ. ಹ್ಞೂ, ಗುಡ್ ನೈಟ್. ಗುಡ್ ನೈಟ್ ಏನು?
ಏನಿಲ್ಲ, ಹೋಗು. ನೀ ನಂಗೆ ಡಿಸ್ಟರ್ಬ್ ಮಾಡಬೇಡ, ಬಾಕ್ಲ ಹಾಕು.
ಗುಡ್ ಸ್ಲೀಪ್. ಹ್ಞೂ, ಸರಿ. ನಿನ್ನೆ ವಿಡಿಯೋ ಹಾಕಿದ್ವಿ, ವಾಮಿಟ್ ಸ್ವಲ್ಪ ಜಾಸ್ತಿ ಆಗಕ್ಕೆ ಅಂತೇಳಿ. ಸೊ ಅದಕ್ಕೆ ಎಷ್ಟೋ ಜನ ತಿಳಿದವರು, ನಿಮ್ಗೆ ಗೊತ್ತಿದ್ದಿದ್ದು ಒಂದಿಷ್ಟು ಸಜೆಷನ್ಸ್ ಕೊಟ್ಟಿರಿ. Thanks for that. ಯಾವುದನ್ನು ಸುನಿತಾ ನೋಡ್ಯಾಳ, ನೋಡಿಕೊಂಡು ಇದು ಮಾಡ್ಯಾಳ. ಆ್ಯಂಡ್ ಇನ್ನೊಬ್ಬರು ವಾಯ್ಸ್ ನೋಟ್ ಕಳಿಸಿದ್ರು, ಲಿಂಬೆಹಣ್ಣ ಸ್ಮೆಲ್ ನೋಡ್ಕೋತೀರಿ, ಆರಾಮಾಕೈತಿ ಅಂತೇಳಿ. ಅವರು ನಮ್ಮ ವಿಡಿಯೋ ನೋಡ್ತಾರೆ. ಅವರು ಪ್ರೇಮವ್ರ ಮನೆ ಅಪೋಸಿಟ್ ಅದಾರಂತ ಅವರು ಒಬ್ಬರು. ಸೊ ಅವರೊಬ್ರು ಕಳಿಸಿದ್ರಂತ. ಆಮೇಲೆ ಎಷ್ಟೋ ಜನ ಅದು ವಾಮಿಟ್ ಆಗೋ ವಿಡಿಯೋಕ್ಕೆ ನಾನು ಅದನ್ನು ವ್ಲಾಗ್ ಮಾಡಿದ್ರೆ ಒಂದಿಷ್ಟು ಜನ ಓವರ್ ಆಯಿತು, ಓವರ್ ಆಯಿತು ಅಂದ್ರೆ ಕಮೆಂಟ್ಸಿಗೆ. ಸೊ ಅವ್ರಿಗೇನು ರಿಪ್ಲೈ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಯಾರಿಗೆ ಈ ಅನುಭವ ಆಗಿರ್ತೈತಲ್ಲ, ಸೊ ಅವ್ರಿಗೆ ಗೊತ್ತೇ ಇರ್ತೈತಿ, ಅವ್ರೇನು ಮಾಡೋಕ್ಕಾಗಲ್ಲ. ಬಟ್ ಎಲ್ಲರಿಗೂ ಇದೇ ಥರ ಆಗುತ್ತಂತ ಹೇಳಕ್ಕೆ ಹೋಗಲ್ಲ, ಒಬ್ಬೊಬ್ರಿಗೆ ಬೇರೆ ಬೇರೆ ಥರ ಆಗುತ್ತಂತ. ಮೊದಲು ಸುನಿತಾ ಭಾಳ ಸ್ವಲ್ಪ ಜಾಸ್ತಿ ವೀಕ್ ಅದಾಳ. ಸೊ ಅದಕ್ಕೆ ಇನ್ನೂ ಇದು ಆಗೋದು ಕಮ್ಮಿ ಅಂತೀನಿ ನಾ. ದೀಪಾಗ ಆಗಿದ್ದು ನೋಡಿದ್ರೆ, ದೀಪಾಗ ಆದಂಗೆ ಈಕಿಗೆ ಆಗಿತ್ತಂದ್ರೆ ಇನ್ನೂ ಎಷ್ಟು ಇದು ಆಗ್ತಿತ್ತು ಅನ್ಸ್ಬಿಡುತ್ತೆ. ಆದ್ರೆ ಅಷ್ಟು ತಡ್ಕೊಳಕ್ಕೆ ಕೂತಾಳೇನಂತ ಗೊತ್ತಿಲ್ಲ. ಒಟ್ಟು ನಿಜವಾಗ್ಲೂ ಆ ಸಿಂಟಮ್ಸ್ ಭಾಳ ಒಂದು ಹೇಳಕ್ಕೆ ಬರಲ್ಲ ಹೆಂಗಂತೇಳಿ. ಸೊ ನಿಜವಾಗ್ಲೂ ನಾನಿಲ್ಲಿ ಆಕಿನ ಜೋಡಿ ಇದ್ದು ಆಕೆ ನೋಡ್ಕೊಳ್ಳೋದು, ಆಕೆ ಮಾಡೋದು ಪ್ರತಿಯೊಂದೂ, ಆಕೆ ವಾಮಿಟ್ ಮಾಡೋದೆಲ್ಲ ನೋಡಿ ಕೂತ್ರೆ ನಮಗೆ ಗೊತ್ತು, ಅದ್ರೊಳಗೆ ಓವರ್ ಮಾಡೋಕೆ ಏನಿಲ್ಲ. ಸೊ ಅವ್ರವ್ರ ತಿಳುವಳ್ಕೆಗೆ ತಕ್ಕಂಗೆ ನಿಮಗೇನು ಅನಿಸಿರಲ್ಲ ಕಮ್ಮಿ ಆ ಥರ ವಾಮಿಟ್ ಯಾರಿಗೆ ಆಗಿರಲ್ಲ. ಸೊ ಅವ್ರಿಗೂ ಇದು ಓವರ್ ಆಯ್ತಂತ ಅನ್ನೋದು ಸಹಜ. ಸೊ ಅದಕ್ಕೇನು ಬೇಜಾರಿಲ್ಲ. So thank you so much. And suggestions ಯಾರ್ಯಾರು ಕೊಟ್ಟಿರಿ ಅವ್ರಿಗೂ ತುಂಬ ಹೃದಯ ಧನ್ಯವಾದಗಳು. ಆಮೇಲೆ ಬಹಳ ಜನ ಕಮೆಂಟನ್ನು ಮಾಡಿರಿ, ನಿಮ್ಮ ಅಡ್ರೆಸ್ ಕಳಿಸ್ರಿ, ಒಂದಿಷ್ಟು ಬುಕ್ಸ್ ಕಳಿಸ್ತೀನಿ, ಅದು ಕಳಿಸ್ತೀನಿ, ಇದು ಕಳಿಸ್ತೀನಿ ಅಂತ ಇಷ್ಟೆಲ್ಲ ಪ್ರೀತಿ ತೋರ್ಸಾಗುತ್ತೀರಿ. Thank you so much ನಿಮಗೆಲ್ಲರಿಗೆ. ನಾನು ಈಗ ಹೇಳ್ಕೋತಂದ್ರೆ ಮತ್ತು ನಮ್ಮ ಮನೆ ಸಾಮಾನು ಫುಲ್ ತುಂಬಿಡ್ತಾವೆ. ಸೊ ಅದಕ್ಕಂತೇಳಿ ಭಾಳ ಜನ ಮೆಸೇಜನ್ನು ಮಾಡ್ತೀರಿ ಇನ್ಸ್ಟಾಗ್ರಾಮ್ದಾಗ, ಮೀಟ್ ಆಗ್ಬೇಕು, ಮೀಟ್ ಆಗ್ಬೇಕಂತ, ಅಡ್ರೆಸ್ ಕಳಿಸ್ರಿ ಅಂತ, ಆಮೇಲೆ ನಿಮ್ಗೆ ಮೀಟ್ ಆಗ್ಬೇಕು ಅಂತ ಭಾಳ ಜನ ಮೆಸೇಜಸ್ ಮಾಡ್ತಿರ್ತೀರಿ. ನಿಜವಾಗ್ಲೂ ನಾವು ಮೆಸೇಜಿಗೆ ರಿಪ್ಲೈ ಮಾಡಬೇಕು ಅಂತ ಮಾಡಬಾರ್ದು ಅಂತೇನಿರಲ್ಲ, ಬಟ್ ಜಸ್ಟ್ ಥಿಂಕ್ ಮಾಡಿರಿ, ಎಷ್ಟು ಮೆಸೇಜಸ್ ಬರ್ತಾವಂತ ನಿಮ್ಗೆ ಹೇಳೋಕ್ಕಾಗಲ್ಲ. ಅಷ್ಟು ಮೆಸೇಜ್ ಯಾವ ನೋಡೋಕ್ಕಾಗಲ್ಲ. ಒಂದೊಂದು ಒಬ್ಬರು ರೀಲ್ಸ ಕಳಿಸ್ತಾರೆ, ಒಬ್ಬೊಬ್ರು ಹಿಂಗೆ ಅವ್ರು ಯಾರ್ಯಾರು ಏನೇನು ಕಳಿಸ್ಬೇಕಾಗಿರುತ್ತೋ ಕಳ್ಸೋದ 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 ಮಾಡ್ತಿರ್ತಾರೆ. ಎಷ್ಟಂದ್ರೆ ಒಂದು ದಿನಕ್ಕೆ ಒಂದು 100 ಮ್ಯಾಲೆ ಬರ್ತಾವೆ. ಅವನ್ನೆಲ್ಲ ಓದ್ಕೋತ ಕೂತ್ರೆ ಫುಲ್ ಫುಲ್ ಡೇನ ಹೋಗ್ಬಿಡ್ತೈತಿ. ಆಮೇಲೆ ಎಲ್ಲರಿಗೆ ಸಾರಿ, ರಿಪ್ಲೈ ಮಾಡೋಕ್ಕಾಗಲ್ಲ, ಅದಕ್ಕೆ ಕ್ಷಮೆ ಇರಲಿ. ಸೊ ಇದೇ ಥರ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. Thank you family. Video ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.